ನಮಸ್ಕಾರ ಸ್ನೇಹಿತರೆ, ayodhyaಯ ಶ್ರೀರಾಮನು ಪ್ರತಿದಿನವೂ ಒಂದೊಂದು ಪವಾಡವನ್ನು ಜನರಿಗೆ ನೀಡುತ್ತಿದ್ದಾನೆ. ಮೊದಲಿಗೆ ಶ್ರೀರಾಮನ ಕಣ್ಣು ಬದಲಾಯಿತು. ಆ ನಂತರ ಬಾಲರಾಮನು ನಗುಮುಖದೊಂದಿಗೆ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದನು. ಆದರೆ ಈಗ ಶ್ರೀರಾಮನ ಗುಡಿಯಲ್ಲಿ ವಿಸ್ಮಯಕಾರಿ ಶಬ್ದಗಳು ಕೇಳಿಸುತ್ತಿದೆ. ಅಷ್ಟೇ ಅಲ್ಲದೆ ಗರ್ಭಗುಡಿಯಲ್ಲಿ ಮತ್ತೊಂದು ಪವಾಡ ನಡೆದಿದೆ. ಅದನ್ನು ಕೇಳಿದರೆ ನೀವು ಕೂಡ ಒಂದು ಕ್ಷಣ ದಂಗಾಗಿ ಹೋಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನಾವು ಈಗ ನಿಮಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮದೊಂದು ಮೆಚ್ಚುಗೆನ ನಾವು ಬಯಸ್ತೀವಿ. ಅಂದ್ರೆ ದಯಮಾಡಿ ಈ ವಿಡಿಯೋವನ್ನ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಮತ್ತು ನೀವು ಕೂಡ ಶ್ರೀರಾಮನ ಭಕ್ತರಾಗಿದ್ರೆ ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 500 ವರ್ಷಗಳ ಭಾರತೀಯರ ಮತ್ತು ಹಿಂದೂಗಳ ತಪಸ್ಸೇ ಈ ayodhyaಯ ಶ್ರೀರಾಮ ಮಂದಿರ. ಹಲವರು ಶ್ರೀರಾಮನನ್ನು ವಿಷ್ಣುವಿನ ಅವತಾರ ಎಂದು ನಂಬುತ್ತಾರೆ ಮತ್ತು ಕೆಲವರು ಶ್ರೀರಾಮನನ್ನು ಪವಾಡ ಪುರುಷ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ಸಾವಿರಾರು ವರ್ಷಗಳ ಹಿಂದೆಯೇ ಯಾವುದೇ ಒಂದು ಟೆಕ್ನಾಲಜಿ, ಆಧುನಿಕತೆ ಇಲ್ಲದಿರೋ ಸಮಯದಲ್ಲಿ ಸಮುದ್ರದಲ್ಲಿ ಸೇತುವೆ ಕಟ್ಟುವುದು ಅಂದರೆ ಅದು ತಮಾಷೆಯ ಮಾತೇನಲ್ಲ ಬಿಡಿ. ಈ ಕಾರಣದಿಂದಲೇ ರಾಮನನ್ನು ಪವಾಡ ಪುರುಷ ಎಂದು ಕರೆಯುತ್ತಾರೆ. ಇನ್ನು ಶ್ರೀರಾಮನ ಈ ಪವಾಡಗಳು ಅಲ್ಲಿಗೆ ನಿಂತಿಲ್ಲ. ರಾಮ ಮಂದಿರ ಉದ್ಘಾಟನೆಯಾದ ಮೇಲೆ ಪ್ರತಿದಿನವೂ ಒಂದಲ್ಲ ಒಂದು ಪವಾಡವನ್ನು ನೋಡ್ತಿದ್ದೀವಿ. ಮೊದಲು ಪ್ರಾಣ ಪ್ರತಿಷ್ಠಾಪನೆಯಾದಾಗ ಕೇವಲ ಕಲ್ಲಿನಂತೆ ಇದ್ದ ಬಾಲರಾಮನು ಈಗ ಜೀವ ಬಂದಿರುವ ಸಾಕ್ಷಾತ್ ಮನುಷ್ಯರಂತೆ ಇದ್ದಾರೆ. ಆ ಕಣ್ಣುಗಳಲ್ಲಿ ತೇಜಸ್ಸು, ಮುಖದಲ್ಲಿ ಮುಗುಳ್ನಗೆ ಕೂಡ ಹೆಚ್ಚಾಗಿದೆ. ಇದನ್ನು ನೋಡಿ ಖುದ್ದು ಶ್ರೀರಾಮನ ವಿಗ್ರಹದ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ರವರೇ, ಇದು ನಾನು ಕೆತ್ತಿದ ವಿಗ್ರಹವಲ್ಲ, ಇದು ರಾಮನ ಪವಾಡವೇ ಸರಿ ಎಂದು ಹೇಳಿದ್ದಾರೆ. ಇನ್ನು ಈಗ ಕೇಳಿ ಬರುತ್ತಿರೋ ವಿಷಯವೇನೆಂದರೆ ಶ್ರೀರಾಮನ ಗರ್ಭಗುಡಿಯಲ್ಲಿ ವಿಚಿತ್ರವಾದ ಶಬ್ದವು ಕೇಳಿಸುತ್ತಿದೆ. ದೇವರಿಗೆ ರಾತ್ರಿಯ ವೇಳೆ ಶಯನ ಆರತಿಯನ್ನು ಮುಗಿಸಿದ ನಂತರ ವಿಗ್ರಹದಿಂದ ಅಲೆಗಳ ಶಬ್ದವು ಕೇಳಿಬರುತ್ತಿದೆ. ಇದನ್ನು ಅಲ್ಲಿನ ಪೂಜಾರಿ ಕೇಳಿದಾಗ ಆಶ್ಚರ್ಯಗೊಂಡು ಮುಖ್ಯ ಪೂಜಾರಿಯನ್ನು ಕರೆದು ಈ ವಿಚಾರವನ್ನ ತಿಳಿಸಿದರು. ಮೊದಲು ಇದನ್ನು ಭ್ರಮೆ ಎಂದು ಮುಖ್ಯ ಪೂಜಾರಿ ಭಾವಿಸಿದರು. ಆ ನಂತರ ಬಾಲರಾಮನ ವಿಗ್ರಹದ ಹಿಂಭಾಗದಲ್ಲಿ ಕಿವಿ ಇಟ್ಟು ಕೇಳಿದಾಗ ಅಲ್ಲಿ ಜೋರಾಗಿ ಅಲೆಗಳ ಶಬ್ದ ಕೇಳಿಸಿತು. ಇದು ಶ್ರೀರಾಮನ ಲೀಲೆಯೇ ಸರಿ ಮತ್ತು ಸಾಕ್ಷಾತ್ ಶ್ರೀರಾಮನೇ ಇಲ್ಲಿ ನೆಲೆಸಿದ್ದಾನೆ ಅನ್ನೋದಕ್ಕೆ ಇದೊಂದೇ ನಿದರ್ಶನ ಸಾಕು. ಇನ್ನು ಮಹಾವಿಷ್ಣುವಿನ ರೂಪವಾದ ತಿರುಪತಿ ತಿಮ್ಮಪ್ಪನ ಆಲಯದಲ್ಲೂ ಕೂಡ ವಿಗ್ರಹದ ಕಾಲು ಭಾಗದಲ್ಲಿ ಈ ರೀತಿಯ ಅಲೆಗಳ ಶಬ್ದವನ್ನು ನೀವು ಕೇಳಬಹುದು. ಇನ್ನು ರಾಮನ ವಿಗ್ರಹದ ಸುತ್ತ ದಶಾವತಾರದಲ್ಲಿ ಇರುವ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ಕೃಷ್ಣ, ಬೌದ್ಧ, ಕಲ್ಕಿ ವಿಗ್ರಹಗಳನ್ನು ಕೂಡ ಕೆತ್ತಲಾಗಿದೆ. ಅಂದರೆ ಆ 10 ಅವತಾರಗಳು ಆ ಬಾಲರಾಮನ ರೂಪದಲ್ಲಿದೆ ಎಂಬ ಅರ್ಥ. ಇನ್ನು ಇಡೀ ದೇಶದಲ್ಲಿ ಈ ವಿಗ್ರಹದ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ರವರನ್ನು ಹಾಡಿ ಹೊಗಳುತ್ತಿದ್ದಾರೆ ಮತ್ತು ಹಲವೆಡೆಗಳಿಂದ ಅವರನ್ನು ಸನ್ಮಾನ ಕೂಡ ಮಾಡ್ತಿದ್ದಾರೆ. ಇನ್ನು ಈ ವಿಗ್ರಹವನ್ನು ಕೆತ್ತಲು ಅರುಣ್ ಯೋಗಿರಾಜ್ ರವರು ಶ್ರಮ ಅಲ್ಲ, ಬದಲಿಗೆ ತಪಸ್ಸು ಮಾಡಿದ್ದಾರೆ ಅಂತ ಹೇಳಬಹುದು. ಏಕೆಂದರೆ 7 ತಿಂಗಳುಗಳ ಕಾಲ ತನ್ನ ಕುಟುಂಬದಿಂದ ದೂರ ಇದ್ದು ಹೆಂಡತಿ ಮಕ್ಕಳ ಮುಖವನ್ನೂ ನೋಡದೆ ದಿನಕ್ಕೆ 16 ಗಂಟೆಗಳ ಕಾಲ ಕಷ್ಟಪಟ್ಟು ಈ ವಿಗ್ರಹವನ್ನ ಕೆತ್ತಿದ್ದಾರೆ. ಇನ್ನು ಅವರು ಇಲ್ಲಿಯವರೆಗೂ ಬಾಲರಾಮನ ವಿಗ್ರಹಕ್ಕಾಗಿ ₹1 ಹಣವನ್ನ ಕೂಡ ಪಡೆದುಕೊಂಡಿಲ್ಲ ಎಂಬುದೇ ಆಶ್ಚರ್ಯಕರವಾದ ಸಂಗತಿ. ಇನ್ನು ಈ ವಿಗ್ರಹವನ್ನು ಕೆತ್ತಲು ದೇವರು ನನ್ನನ್ನು ಆಯ್ಕೆ ಮಾಡಿಕೊಂಡಿರೋದ್ರಿಂದ ಈ ಭೂಮಿಯ ಮೇಲೆ ನನಗಿಂತ ಅದೃಷ್ಟವಂತನಿಲ್ಲ ಎಂದು ಖುದ್ದು ಅರುಣ್ ಯೋಗಿರಾಜ್ ರವರೇ ತಿಳಿಸಿದ್ದಾರೆ. ಇನ್ನು ದೇಶದಲ್ಲಿನ 3000 ಅರ್ಚಕರಲ್ಲಿ ಮೋಹಿತ್ ಪಾಂಡೆ ಎಂಬ ಈ ಪೂಜಾರಿ ಆಯ್ಕೆಯಾಗಿ ದೇಶವನ್ನೇ ಆಶ್ಚರ್ಯಗೊಳಿಸಿದ್ದಾರೆ. ಏಕೆಂದರೆ ಇವರ ವಯಸ್ಸು ಕೇವಲ 22 ವರ್ಷ ಅಷ್ಟೇ. ದೇಶದಲ್ಲೇ ಅತಿ ಜ್ಞಾನವನ್ನು ಉಳ್ಳ, ಪಾಂಡಿತ್ಯವನ್ನು ಇರುವ, ಅನುಭವ ಇರುವ ಪೂಜಾರಿಗಳನ್ನು ಸೋಲಿಸಿ ರಾಮ ಮಂದಿರದಲ್ಲಿ ಮುಖ್ಯ ಪೂಜಾರಿಯಾಗಿರುವ ಇವರ ಕತೆ ಕೂಡ ಬಹಳಾನೇ ರೋಚಕ. ಇನ್ನು ಹಲವರು ಇವರಿಗೆ ಅನುಭವವೇ ಇಲ್ಲ. ಇನ್ನು ರಾಮ ಮಂದಿರದ ದೇವಾಲಯವನ್ನು ಇವರು ಪೂಜಾರಿಯಾಗಿ ನಿಭಾಯಿಸ್ತಾರಾ ಎಂಬ ಅನುಮಾನಗಳಿದ್ದವು. ಆದರೆ ಅವೆಲ್ಲವನ್ನೂ ಹಿಂದಿಕ್ಕಿ ಇವರು ಅದ್ಭುತವಾಗಿ ತಮ್ಮ ಕಾರ್ಯವನ್ನು ನಡೆಸುತ್ತಿದ್ದಾರೆ. ಇನ್ನು ನೀವು ಕೂಡ ಬಾಲರಾಮ ಪ್ರತಿದಿನ ಮಾಡ್ತಿರೋ ಪವಾಡಗಳನ್ನು ನಂಬುವುದಾದ್ರೆ ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.